ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಿದ್ದೀರಾ, ಅವರು ಸಹ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಮುಂಬರುವ ವಿಡಿಯೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾನು ನಮ್ಮ ಮನೇಲಿ ಲಕ್ಷ್ಮೀದೇವಿ ನೆಲೆಸಿದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತೆ, ಹಾಗೆ ನಮ್ಮ ಮನೆ ಹತ್ರ ಕಾಗೆ ಪದೇ ಪದೇ ಬಂದು ಅರಚ್ತಾ ಇದ್ದರೆ ಅದು ಒಳ್ಳೆಯದಾ ಕೆಟ್ಟದಾ, ಹಾಗೆ ನಮಗೆ ನಮ್ಮ ಮನೆಯ ಸುತ್ತಮುತ್ತ ಗೆಜ್ಜೆ ಶಬ್ದ ಕೇಳಿಸಿದರೆ ಅದರಿಂದ ನಮಗೆ ಕೆಡುಕಾಗುತ್ತಾ, ಅಥವಾ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರಬೇಕಾದ್ರೆ ಯಾವ ರೂಪದಲ್ಲಿ ಬರ್ತಾಳೆ, ಹಾಗೆ ನಮಗೆ ಹಣ ಬರಬೇಕಾದ್ರೆ ಯಾವ ಥರ ಸೂಚನೆಯನ್ನು ಕೊಟ್ಟು ನಮ್ಮ ಬಳಿ ಹಣ ಬರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ತುಂಬ ಜನರು ತುಂಬ ಪೂಜೆ ಪುನಸ್ಕಾರ ಮಾಡಿದ್ರೂ ನಮಗೆ ಒಳ್ಳೇದಾಗ್ತಿರವಲ್ಲ ಅಂತ ಬೇಸರ ಪಡ್ತಾ ಇರ್ತಾರೆ. ಆದರೆ ಯಾವತ್ತೂ ಆ ಥರ ಅನ್ಕೋಬಾರ್ದು. ಏಕೆಂದರೆ ಯಾವುದೋ ಒಂದು ಸಮಯದಲ್ಲಿ ನಾವು ಮಾಡುವ ಪೂಜೆಗೆ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಆ ದೇವರ ಆಶೀರ್ವಾದ ನಮ್ಮ ಮನೆಯ ಮೇಲಿದ್ದರೆ ನಮ್ಮ ಜೀವನದಲ್ಲಿ ಎಂಥ ಕಷ್ಟಗಳಾಗಲಿ ಸುಲಭವಾಗಿ ದೂರ ಆಗುತ್ತೆ. ನಮಗೆ ಅದೃಷ್ಟ ಬರುವ ಮೊದಲೇ ಆ ದೇವರು ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಾನೆ. ಆ ಸೂಚನೆಗಳು ಯಾವ್ಯಾವು ಅಂತ ತಿಳ್ಕೋಬೇಕು. ಅದನ್ನು ನಾವು ಹತ್ತಿರದಲ್ಲೇ ಒಳ್ಳೆಯ ಶುಭ ಸಂಗತಿಗಳು ನಡೆಯುತ್ತವೆ ಅಂತ ಅರ್ಥ ಮಾಡ್ಕೋಬೇಕು. ಲಕ್ಷ್ಮೀದೇವಿ ಯಾರ ಮನೆಗೆ ಬಂದರೂ ಹೇಳಿಯೇ ಬರುತ್ತಾಳೆ ಎನ್ನುವ ನಂಬಿಕೆ ಇದೆ. ಆದರೆ ಅದನ್ನು ನಾವು ಗುರುತಿಸಬೇಕು ಯಾವ ಥರ ಅಂತ ಹೇಳಿ. ನಿಮ್ಮ ಮನೆಗೆ ಒಳ್ಳೆಯ ದಿನಗಳು ಬರುವ ಮೊದಲು ಮನೆಯಲ್ಲಿ ದೇವತೆಗಳು ಸಂಚರಿಸುತ್ತಾ ಇರುತ್ತಾರೆ. ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಪ್ರತಿನಿತ್ಯ ನಡೆಯುತ್ತೋ ಅಂಥರ ಮಲ್ಲಿ ಲಕ್ಷ್ಮೀದೇವಿ ನೆಲೆಸ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಮಗೆ ಒಳ್ಳೆಯ ದಿನಗಳು ಬರಬೇಕು ಎಂದರೆ ಆ ಶಿವನನ್ನು ಪ್ರಾರ್ಥನೆ ಮಾಡಿ, ಆ ಪರಮೇಶ್ವರನನ್ನು ಆರಾಧಿಸಿದರೆ ಸಾಕು, ದೇವತೆಗಳನ್ನೆಲ್ಲ ಪೂಜಿಸಿ ಪೂಜೆ ಮಾಡಿದಷ್ಟು ಪುಣ್ಯ ಫಲ ಲಭಿಸುತ್ತದೆ. ಶಿವನು ಅಭಿಷೇಕ ಪ್ರಿಯನು. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡಲಿಲ್ಲ ಅಂದರೂ ಪ್ರತಿ ಸೋಮವಾರ ಶಿವಾಲಯಕ್ಕೆ ಹೋಗಿ ಒಂದು ಚೊಂಬು ನೀರಿನಿಂದ ಆ ಪರಮೇಶ್ವರನಿಗೆ ಅಭಿಷೇಕ ಮಾಡಿ ಬಿಲ್ವಪತ್ರೆಯನ್ನು ಸಮರ್ಪಿಸಿದರೆ ಸಾಕು, ಕೈಲಾಸದಲ್ಲಿರುವ ಪರಮೇಶ್ವರನು ಸಂತೋಷಪಟ್ಟು ನೀವು ಕೋರಿಕೊಂಡಿರುವುದನ್ನು ಕೂಡಲೇ ನೆರವೇರಿಸುತ್ತಾನೆ. ಒಂದೊಂದು ಸಾರಿ ನಿಮ್ಮ ಮನೆಯಲ್ಲಿ ಹಾಲು ಉಕ್ಕಿ ಇದ್ದಕ್ಕಿದ್ದ ಹಾಗೆ ಚೆಲ್ಲಿದರೆ ಅದನ್ನು ನೀವು ಅದೃಷ್ಟದ ಸಂಕೇತ ಎಂದು ಭಾವಿಸಬೇಕು. ಇದರ ಅರ್ಥ ನಮಗೆ ಹತ್ತಿರದಲ್ಲಿ ಒಳ್ಳೆಯ ದಿನಗಳು ಬರು ಬರುತ್ತಿವೆ ಎಂದು ಅರ್ಥ. ನಿಮ್ಮ ಮನೆಯಲ್ಲಿ ಹಾಲು ಉಕ್ಕಿ ಹೋಗಿ ಸೀದು ಹೋದರೆ ಆ ಮನೆಯಲ್ಲಿ ಕೆಲವು ಕೆಟ್ಟ ಶಕ್ತಿಗಳು ಇದೆ ಎಂದು ಅರ್ಥ. ಹಾಗೆ ನಮ್ಮಲ್ಲಿ ಕೆಲವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆಗುತ್ತದೆ. ಬೆಳಗ್ಗೆ ಮೂರು ಮೂವತ್ತರಿಂದ ಐದು ಮೂವತ್ತರೊಳಗೆ ಬರುವ ಸಮಯವನ್ನು ಬ್ರಹ್ಮ ಮುಹೂರ್ತ ಸಮಯ ಎಂದು ಹೇಳುತ್ತಾರೆ. ಯಾರಿಗಾದರೂ ಈ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆದರೆ ನೀವು ತುಂಬ ಅದೃಷ್ಟವಂತರು. ಏಕೆಂದರೆ ಆ ಸಮಯದಲ್ಲಿ ದೇವತೆಗಳು ದೇವತೆಗಳ ತುಂಬ ಒಳ್ಳೆಯ ಗಳಿಗೆ ಅಂತ ಹೇಳ ಹೇಳಲಾಗುತ್ತದೆ. ಯಾರಿಗಾದರೂ ಆ ಸಮಯದಲ್ಲಿ ಕನಸುಗಳಲ್ಲಾಗಲಿ ಅಥವಾ ಕನವರಿಕೆಯಲ್ಲಾಗಲಿ ದೇವರು ಕಂಡರೆ ನಿಮಗೆ ಸದ್ಯದಲ್ಲೇ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುತ್ತಾಳೆ ಎನ್ನುವ ಅರ್ಥ ಸಿಗುತ್ತದೆ.
ಮನೆಯಲ್ಲಿ ದೀಪಾರಾಧನೆ ಮಾಡಬೇಕಾದರೆ ದೀಪವು ಪ್ರಶಾಂತವಾಗಿ ಬೆಳಗಿದರೆ ನಿಮ್ಮ ಮನೆಯಲ್ಲಿ ಹಾಗೂ ಮನೆಯ ಮೇಲೆ ಖಂಡಿತವಾಗಿ ದೇವತೆಗಳ ಅನುಗ್ರಹ ಇದೆ ಎಂದು ಅರ್ಥ. ನಿಮ್ಮ ಮನೆಯಲ್ಲಿ ದೇವರ ಮನೆ ಅಥವಾ ಅಡುಗೆ ಕೋಣೆಯಲ್ಲಿ ಹಲ್ಲಿಗಳು ಹೆಚ್ಚಾಗಿ ಕಂಡರೆ ನಿಮ್ಮ ಮನೆಯ ಮೇಲೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಇದೆ ಎಂದು ಅರ್ಥ. ಹಾಗೆ ಪ್ರತಿದಿನ ನಿಮ್ಮ ಮನೆಯ ಬಳಿ ಕಾಗೆ ಬಂದು ಕಿರುಚಿದರೆ ನಿಮ್ಮ ಮನೆಯ ಮೇಲೆ ದೈವಾನುಗ್ರಹ ಇದೆ ಎಂದು ಅರ್ಥ. ಶಬ್ದಗಳು ಯಾರಿಗಾದರೂ ಇಂತಹ ಶಬ್ದಗಳು ಯಾರಿಗಾದರೂ ಕೇಳಿಸಿದರೆ ಭಯಪಡುತ್ತಾ ಇರುತ್ತಾರೆ. ಆದರೆ ರಾತ್ರಿ ಸಮಯದಲ್ಲಿ ಗೆಜ್ಜೆ ಶಬ್ದ ಕೇಳಿಸಿದರೆ ಅದು ತುಂಬ ಶುಭ ಸೂಚಕ ಎಂದು ಹೇಳಲಾಗುತ್ತದೆ. ಗೆಜ್ಜೆ ಶಬ್ದಕ್ಕೆ ನಿಮ್ಮ ಮನೆಯ ಲಕ್ಷ್ಮೀ ದೇವಿ ಬರುತ್ತಿದ್ದಾಳೆ ಎನ್ನುವ ಅರ್ಥ ಕೊಡುತ್ತದೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಅದು ತುಂಬ ಶುಭ ಸೂಚಕ ಎಂದು ಪರಿಗಣಿಸಬೇಕು. ಮನೆಯ ಒಳಗೆ ಕಪ್ಪು ಇರುವೆ ಬರುತ್ತವೆ ಎಂದರೆ ಹತ್ತಿರದಲ್ಲಿ ನಮಗೆ ಹಣ ಬರುತ್ತದೆ ಎಂದು ಅರ್ಥ. ನಿಮ್ಮ ಮನೆಯ ಸಂಪತ್ತು ಹೆಚ್ಚಾಗಬೇಕು ಎಂದರೆ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಅನುಗ್ರಹ ಇರಬೇಕು ಮತ್ತು ಲಕ್ಷ್ಮೀ ದೇವಿಯ ಸಂತೋಷಪಡಿಸಬೇಕು ಎಂದರೆ ಪ್ರತಿ ಶುಕ್ರವಾರ ಹೆಣ್ಣು ಮಕ್ಕಳು ಪೂಜೆ ಮಾಡಬೇಕು. ಪ್ರತಿನಿತ್ಯ ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಚ್ಚಿ ಮನೆಯ ಮುಂದೆ ಅಂದವಾಗಿ ರಂಗೋಲಿ ಹಾಕಿ ಹಾಕಬೇಕು. ಹಣದ ಸಮಸ್ಯೆಯಿಂದ ಕಷ್ಟಪಡುವವರು ಪ್ರತಿ ಶುಕ್ರವಾರದ ದಿನ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಬೇಕು. ನಂತರ ಲಕ್ಷ್ಮೀ ದೇವಿಯನ್ನು ಮನದಲ್ಲಿ ನೆನೆಸಿಕೊಂಡು ಒಂದು ತೆಂಗಿನಕಾಯಿಯನ್ನು ಒಡೆದು ದೇವರಿಗೆ ನೈವೇದ್ಯ ಮಾಡಬೇಕು. ಇದೇ ರೀತಿ ಮೂರು ಶುಕ್ರವಾರ ಪೂಜೆ ಮಾಡಿದರೆ ನಿಮಗೆ ಯಾವುದೇ ಕಷ್ಟಗಳಿದ್ದರೂ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ. ಅರಿಶಿಣ ಅಂದರೇನೆ ದೇವತೆಗಳ ಸ್ವರೂಪ. ಅರಿಶಿಣ ದೈವಶಕ್ತಿಯನ್ನು ಆಕರ್ಷಿಸುತ್ತದೆ. ಪ್ರತಿ ವಾರದಲ್ಲಿ ಒಂದು ಬಾರಿ ನಿಮ್ಮ ಮನೆಯಲ್ಲಿ ಅರಿಶಿಣದ ನೀರನ್ನು ಮನೆಗೆ ಹಾಕಿ ಮನೆಯನ್ನು ಶುಚಿಗೊಳಿಸಿ ಖಂಡಿತವಾಗಿಯೂ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾರೆ. ಕಾಗೆಯು ದೈವೀಯ ಶಕ್ತಿಯನ್ನು ಸಂಕೇತಿಸುತ್ತದೆ. ದೇವರು ಯಾವ ರೂಪದಲ್ಲಿ ಬೇಕಾದರೂ ನಮ್ಮ ಮನೆಗೆ ಬರಬಹುದು. ಸಾಮಾನ್ಯವಾಗಿ ಕಾಗೆಗಳು ನಮ್ಮ ಮನೆಯ ಮುಂದೆ ಕುಳಿತು ಕೂಗುತ್ತಿರುತ್ತವೆ. ಕೆಲವೊಮ್ಮೆ ನಾವು ಅದನ್ನು ಓಡಿಸಿದರೂ ಮತ್ತೆ ಮತ್ತೆ ಬಂದು ಅದೇ ಸ್ಥಳದಲ್ಲಿ ಕುಳಿತು ಕೂಗುತ್ತದೆ. ಎಷ್ಟೇ ಅದನ್ನು ಓಡಿಸಿದರೂ ಹೋಗದೇ ಇರುವುದು ಶುಭ ಸೂಚನೆ ಆಗಿದೆ. ದೇವರಿಗೆ ಅರ್ಪಿಸಿದ ಹೂಗಳು ಕೆಳಗೆ ಬೀಳುವುದು. ನಾವು ದೇವರ ಪೂಜೆಯನ್ನು ಮಾಡುವ ಮುನ್ನ ದೇವರ ಕೋಣೆಯನ್ನು ಶುದ್ಧಗೊಳಿಸಿ ರಂಗೋಲಿಯನ್ನು ಹಾಕಿ ಹೂವು, ಅರಿಶಿಣ, ಕುಂಕುಮದ ಮೂಲಕ ಪೂಜೆ ಮಾಡುತ್ತೇವೆ. ಇದರೊಂದಿಗೆ ದೇವರಿಗೆ ಧೂಪ ದೀಪವನ್ನಿಟ್ಟು ಆರತಿ ಮಾಡುತ್ತೇವೆ. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಜಾರಿ ಬಿದ್ದರೆ ಅದು ನಿಮ್ಮೊಂದಿಗೆ ದೈವಿಕ ಶಕ್ತಿ ಇದೆ, ನಾನು ನಿಮ್ಮ ಜೊತೆ ಇದ್ದೀನಿ ಎನ್ನು ಎನ್ನುವ ಸೂಚನೆಯನ್ನು ಕೊಡುವ ಸಂಕೇತವಾಗಿದೆ. ಹಾಗೆ ಯಾರ ಮನೆಯಲ್ಲಿ ಯಾವ ಗಲಾಟೆಗಳು ಇಲ್ಲದೆ ಹಾಗೆ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುವ ಮನೆಗಳಲ್ಲಿ ಲಕ್ಷ್ಮೀದೇವಿಯು ಹೆಚ್ಚಾಗಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಹಾಗೆ ಯಾವ ಮನೆಗಳಲ್ಲಿ ಹೆಚ್ಚಾಗಿ ಕಿರುಚಾಟಗಳು, ಜಗಳ ಜಗಳಗಳು ನಡೆಯುತ್ತವೆ ಅಂಥ ಮನೆಯಲ್ಲಿ ದೇವರ ವಾಸ ಇರುವುದಿಲ್ಲ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ.
ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್.